ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಮಿಷಿನ್ ಮಾರಾಟಕ್ಕೆ ತಂದಿದ್ದೀವಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವೆ. ಹಾಗಾದರೆ ಈ ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ, ಇದು ತೊಗರಿ ಕಟಾವಾಗಲಿ, ಗೊಂಜಾಳ ಆಗಲಿ, ಹತ್ತಿ ಕಟ್ಟಿಗೆ ಆಗಲಿ, ಇದು ಕಟಾವು ಮಾಡಿ ನಿಮಗೆ ಏನು ಇದು ಕಂಪೋಸ್ಟ್ ಮಾಡ್ತೈತೆ ಅಂದ್ರೆ ಅಲ್ಲೇ ನಿಮ್ದು ಅದನ್ನು ಪುಡಿ ಪುಡಿ ಮಾಡಿ ನಿಮ್ಮ ಹೊಲಕ್ಕೆ ಒಂಥರ ಗೊಬ್ಬರ ಥರ ಇದು ವರ್ಕ್ ಮಾಡುತ್ತಾ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲೇ ಹೇಳಿಬಿಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೊಂಬಿಡೋಣ.
ಮಿಷಿನ್ ಬಿಟ್ಟಿರಲ್ಲ ರೀ ಇದು, ಯಾವ ಮಾಡಲ್ ಮಿಷಿನ್ ರೀ ಇದು?
ಹಾಂ, ಹೇಳಿ ಸರ್. ಹಲೋ.
ಮಿಷಿನ್ ಬಿಟ್ಟಿದ್ರೆ ಯಾವ ಮಾಡಲ್ ಮಿಷಿನ್ ರೀ ಇದು?
ಇದು ಕೊರ್ವಾರ್ದು ರೀ ಸರ್ ಮಿಷನ್ ರೀ, ಹತ್ತಿ ಕಟ್ ಮಾಡ್ತೈತೆ ರೀ.
ಹ್ಞೂ ರೀ.
ಹಲೋ.
ಹತ್ತಿ ಮತ್ತು ಯಾವ್ಯಾವ್ದು ಕೆಲಸ ಮಾಡ್ತದೆ ಡೀಟೇಲ್ ಆಗಿ ಹೇಳಿಬಿಡ್ರಿ ಒಂದು ಸಲ.
ಅದು ಹತ್ತಿ ಕಟ್ಟಿಗೆ ರೀ ಮತ್ತು ತೊಗರಿ ಕಟ್ಟಿಗೆ ರೀ ಮತ್ತು ಸಜ್ಜಿ ಇವು ಕಟ್ಟಿಗೆ ಇದು ಇರ್ತಾವೆ ರೀ, ಸಜ್ಜಿ ಹೊಲ್ಗಳು.
ಹಾಂ ಹಾಂ, ಗೊಂಜಾಳನು ಕಟ್ ಮಾಡ್ತದೇನು ರೀ?
ಹಾಂ, ಈ ಗೊಂಜಾಳ ಒಟ್ಟು ಒಂಟು ಸಾಲು ಏನು ಇರ್ತವಲ್ಲ ಸರ್, ಅಷ್ಟು ಕಟ್ ಮಾಡ್ತೈತೆ ರೀ ಅದು.
ಹೌದೇನು ಸರ?
ಹಾಂ sir.
Okay okay sir, ಮಾಡಲ್ ಯಾವ್ದು ಸರ್ ಮಿಷಿನ್ ಬಗ್ಗೆ ಇದೆ ಮಿಷಿನ್?
ಇದು 22, ಇದು ಏನಂದ್ರೆ 22ರ ಮಾಡಲ್ ಐತ್ರಿ ಇದು.
ಮತ್ತು ಯಾವ ಕಂಪ್ನಿ ಮಿಷಿನ್ ರೀ ಇದು?
ಇದು ಶಕ್ತಿಮಾನ್ ಕಂಪ್ನಿ ಐತ್ರಿ.
ಅಚ್ಚಾ, ಶಕ್ತಿಮಾನ್ ಕಂಪ್ನಿದಲ್ಲ ರೀ?
ಹಾಂ ರೀ.
ಓಕೆ ಓಕೆ ಸರ್, ಇದು ಎಷ್ಟು HP tractor ನಡೀತೈತೆ ರೀ ಇದಕ್ಕೆ?
ಇದಕ್ಕೆ 45 ಹಿಡ್ಕೊಂಡು 55 ತನಕ ನಡಿತೈತೆ ರೀ.
40ರಿಂದ 55 HP ಅಂದ್ರೆ ಎಕರೆಗೆ ಬಾಡಿಗೆ ಮ್ಯಾಗ ಹೊಡಿತೀರಾ, ನಿಮ್ಮ ಮನೇದು ಹೊಡಿತೈತ್ರಿ ಇದನ್ನು ರೀ?
ಎಕರೆ ಮ್ಯಾಗ ಹೊಡಿತೇವೆ ರೀ, ಎಕರೆ ಮ್ಯಾಗ ಹೊಡಿತೇವೆ ರೀ, ತಾಸಿನ ಮ್ಯಾಗ ಹೊಡಿತೇವೆ ರೀ.
ಎಕರೆ ಮ್ಯಾಗ ತಾಸಿನ ಮ್ಯಾಗ ಹೊಡಿತೀರಿ. ಹೆಂಗೆ ತೊಗೊಂತೀರಿ ಯಾವ ತಾಸಿನ ಮ್ಯಾಗ ರೀ?
ಹಾಂ ರೀ. ತಾಸಿಗೆ 800 ತೊಗೋತೇವೆ ರೀ.
1500 ಅಲ್ಲ ರೀ? ಓಕೆ, ಮಿಷಿನ್ ಇರೋದು ಪ್ಲೇಸ್ ಎಲ್ಲೈತ್ರಿ ಇದು?
ಹಾಂ ಸರ್. ಇದು ಇಲ್ಲಿ ಇದು ರೀ, ಬಿಜಾಪುರ ಜಿಲ್ಲಾ, ದೇವರಹಿಪ್ಪರಗಿ ತಾಲೂಕು, ಇಲ್ಲಿ ಕೊರವಾರ ಅಂತ ಐತ್ರಿ.
ಕೊರವಾರ ಅಂತ ಐತೇನು ರೀ?
ಹಾಂ ರೀ, ಹಾಂ ರೀ.
ಓಕೆ ಓಕೆ ಸರ್, ಫೈನಲಾಗಿ ಒಂದು ಪ್ರೈಸ್ ಹೇಳ್ಬಿಡ್ರಲ್ಲ ರೀ ಇದಕ್ಕೆ, ಇಷ್ಟು ಕೊಡ್ತೇವೆ ಅಂತ ಹೇಳ್ರಿ ನೀವು.
ಫೈನಲ್ ರೀ 1.25 ಕೊಡ್ತೇವೆ ನೋಡಿರಿ, 1.25ಕ್ಕೆ.
1.25 ಕೊಡ್ತಾರೆ?
ಹಾಂ ರೀ.
ನೀವು ಹೊಸ ಹೊಸ್ದಾಗಿ ತೊಗೊಂಬಂದು ಎಷ್ಟು ಕೊಟ್ಟು ತೊಗೊಂಡಿರಿ ಇದನ್ನು?
ಇದು ನಾವು ಎರಡು ಮ್ಯಾಗ ಕೊಟ್ಟೇವೆ ರೀ ಸರ್.
2 ಲಕ್ಷ ಮ್ಯಾಗ ಕೊಟ್ಟಿದ್ದಾರೇನು ರೀ?
ಹಾಂ, 2.20 ಕೊಡ್ತೀನಿ ರೀ ನಾವು.
ಹಾಂ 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 ಸರ್.
ಹಾಂ ರೀ.
ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ.
ಅದು ಒಂದು ಸ್ವಲ್ಪ ನಾ ಹಾಂ ಹಾಕ್ರಿ ಅದು. ನಾ ಒಂದು ಸ್ವಲ್ಪ ಕೊಡ್ತಿದ್ದಿಲ್ಲ ರೀ ಮಿಷನ್ ಚಲೋನ ಐತ್ರಿ ಅದು.
ಹ್ಞೂ ರೀ.
ಅದು ನಮ್ಮದು ಕಬ್ಬಿನ ಟೋಳಿ ಕೈ ಕೊಟ್ಟೈತೆ ರೀ ಸರ್.
ಹಾಂ, ಮೊನ್ನೆ ಹೇಳಿದ್ರೆ ಹೌದು.
ಹಾಂ ರೀ, ಕಬ್ಬಿನ ಟೋಳಿ ಕೈ ಕೊಟ್ಟು ಸಂಬಂಧ ಸಾಮಾನ್ಯ ಮಾಡತ್ತೀನಿ ರೀ.
ಓಕೆ ಸರ್, ಹಾಕಿರ್ತೇನೆ ತಗೋರಿ ನಾನು ರೀ.
ಹಾಂ ಹಾಂ ಸರಿ, ಹಾಕಲತ್ರಿ ಸರ್.
ಹಾಂ, ಇದೇ ನಂಬರ್ ಹಾಕಿರ್ತೇನೆ ತಗೋರಿ.
ಆಯ್ತು ಸರಿ, ಹಾಕ.
ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಿರುವ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಸಂಪೂರ್ಣವಾದ ಮಾಹಿತಿ ನೀವು ಕೂಡ ತಿಳ್ಕೊಬೋದು. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಬೇಡಿ. ನಿಮ್ಗೆ ಗಾಡಿ ಇಷ್ಟ ಆಗಿತ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಯಾವತ್ತೂ ಗಾಡಿಗಳನ್ನ ಕೊಂಡ್ಕೊಳ್ಳಿ. ಯಾರು ಕೂಡ ಅಡ್ವಾನ್ಸ್ ಕೊಡಿರಿ, ಇಲ್ಲಿಕಂದ್ರೆ ನಾವು ಗಾಡಿ ಮಾರಿಬಿಡ್ತೀವಿ, ನೀವು ವೇಟ್ ಮಾಡ್ಬೇಕಂದ್ರೆ 5,000 ಹಾಕ್ರಿ, 10,000 ಹಾಕ್ರಿ, ಈ ಥರ ತುಂಬ ಜನ ಮೋಸ ಮಾಡ್ತಿರ್ತಾರೆ. ಅಂಥವ್ರ ಮಾತು ಯಾವತ್ತೂ ಬಣ್ಣ ಬಣ್ಣದ ಮಾತುಗಳನ್ನ ನಂಬಕ್ಕೆ ಹೋಗಬೇಡಿ. ಇಷ್ಟ ಆಗಿತ್ತಂದ್ರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಯಾವಾಗಲೂ ಗಾಡಿಗಳ ಮೆಕ್ಯಾನಿಕ್ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಚೆಕ್ ಮಾಡಿಬಿಟ್ಟು ಮಿಷಿನ್ಗಳು ತಗೊಳ್ಳಿ.